ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರೀಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಸದ್ಗುರು ಮುಕ್ಕಣ್ಣೇಶ್ವರರನ್ನು ಸ್ಮರಿಸಿಕೊಂಡು ಕ್ಷೇತ್ರಾಧಿದೈವ ಜಗನ್ಮಾತೆ ಬನಶಂಕರಿ ದೇವಿಯ ಅಡಿದಾವರೆಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀ ದೇವಾಂಗ ಸಮಾಜ ಸಮಾನ ಮನಸ್ಕರ ವೇದಿಕೆ ಬೆಟಗೇರಿ ಗದಗ್ ಇವರ ವತಿಯಿಂದ 9ನೇ ವರ್ಷದ ಒಂದು ಕಾರ್ತಿಕೋತ್ಸವ ಈ ಸಮಾರಂಭದ ಇಲ್ಲಿ ನಡೆದಿರ್ತಕ್ಕಂಥ ಯಾವತ್ತು ಶರಣ ಶರಣೆಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ದೇವಾಂಗ ಸಮಾಜದ ಸಮಾನ ಮನಸ್ಕರ ವೇದಿಕೆಯ ವತಿಯಿಂದ ನಿರಂತರವಾಗಿ 9 ವರ್ಷಗಳವರೆಗೆ ಪರ್ಯಂತರವಾಗಿ ಪ್ರತಿ ವರ್ಷ ಈ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವವನ್ನು ಆಚರಿಸಿಕೊಂಡು ಬಂದಿರತಕ್ಕಂಥ ನಮ್ಮ ಕೇಶವರಾಮ್ ಜಿ ಕೊಳ್ಳಿಯವರು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ತಂದಿದ್ದಾರಂತೇಳಿ ಮಾತೆಯರು ಇಲ್ಲೆಲ್ಲ ಹೇಳಿದರು ನಿಮಗೆ. ಇವತ್ತು ಒಂದು ಏನು ವಿಶೇಷ ಈ ಕಾರ್ಯಕ್ರಮದ್ದು ಅಂತಂದ್ರೆ ನೋಡ್ರಿ, ಬಹುತೇಕ ಅವರು ಭಾಳ ಶಾಣ್ಯರು ಕೊಳ್ಳಿಯವರು. ಎಲ್ಲಿ ಯಾಗ ಹೇಗೆ ಹಿಡಿಬೇಕು, ಯಾರು ಹಿಡಿಬೇಕು ಅನ್ನೋದು ಅವ್ರಿಗೆಲ್ಲ ಪ್ರಿಪ್ಲ್ಯಾನ್ ಇರ್ತದೆ. ವೇದಿಕೆ ಮೇಲೆ ಇವತ್ತೆಲ್ಲರೂ ಮಾತೆಯರು, ಇಲ್ಲಿರುವವರು ಹೆಚ್ಚು ಮಂದಿ ಹೆಣ್ಮಕ್ಳೇ ಇದ್ದೀರಿ ನೀವು, ಪುರುಷರಿಲ್ಲ. ನಮ್ಮದೇನು ಕೆಲಸ ಅಂತ ಅವ್ರು ಬಂದಿಲ್ಲ ಭಾಳ ಜನ. ವಿಶೇಷ ಕಾರ್ತಿಕೋತ್ಸವದ ಬಗ್ಗೆ ನಮ್ಮ ಗಾರ್ಗಿ ಮೇಡಮ್ ಅವರು, ಅನಸೂಯ ದೇವಂಗಮಠ ಮೇಡಮ್ ಅವರು ಇಷ್ಟು ಅದ್ಭುತವಾಗಿ ಏನೋ ಒಂದು ಉಪನ್ಯಾಸವನ್ನ ಇಲ್ಲಿ ಪ್ರವಚನವನ್ನು ಮಾಡಿದರು. ದೇವಲ ಮಹರ್ಷಿ ಯಾರು, ಅವರ ಅವತಾರ ಏನು, ಜೇಡರ ದಾಸಮಯ್ಯನವ್ರ ಬಗ್ಗೆ ನಮ್ಮ ಮೇಡಮ್ ಅವರು ಬಹಳ ಅದ್ಭುತವಾಗಿ ನೋಡ್ರಿ. ಸಮಾಜದೊಳಗೆ ಅವಕಾಶ ಸಿಕ್ಕರ ಅಂತಂದ್ರೆ ಹೆಣ್ಮಕ್ಳು ಎಷ್ಟರ ಮಟ್ಟಿಗೆ ಬೆಳೀತಾರ ಅಂತಂದ್ರೆ, ನಾನು ಬಹುತೇಕ ಇಷ್ಟು ಅದ್ಭುತವಾಗಿ ಮಾತನಾಡಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮದು ಇವತ್ತೇ ನಾನು ಫಸ್ಟ್ ನೋಡಿದ್ದು. ಭಾಳ ಅದ್ಭುತವಾಗಿ ಒಂದು ಉಪನ್ಯಾಸವನ್ನು ನಿಮಗೆಲ್ಲರಿಗೂ ತಿಳಿಸಿ ಹೇಳಿದ್ದಾರೆ. ನಾವು ಆ ಸಮಾಜದ ವತಿಯಿಂದ ಏನು ಒಂದು ದೇವಲ ಮಹರ್ಷಿಯ ಒಂದು ವಂಶಸ್ಥರಾಗಿ ನಾವೇನು ಜನಿಸಿದ್ದೇವಲ್ಲ, ನಮಗ ಕನಿಷ್ಠ ಪಕ್ಷ ಅದರ ಅರಿವು ನಾವು ಮಾಡ್ಕೊಳ್ಬೇಕಾಗ್ತದೆ, ಅದರ ನೆನಪು ನಮಗೆ ಬೇಕಾಗ್ತದೆ. ಕೇಶವರಾಮ್ ಕೊಳ್ಳೆಯವರು ಒಂದೊಂದು ವಿಷಯವನ್ನು ಕೊಟ್ಟು ಒಬ್ಬೊಬ್ಬರಿಗೆ ಉಪನ್ಯಾಸ ಮಾಡಲಿಕ್ಕೆ, ಬರೀ ದೀಪ ಹಚ್ಚಿದ್ರೆ ಬೆಳಕಾಗೋದಿಲ್ಲ. ಈ ದೀಪ ನಾವೇನು ಎಣ್ಣೆ ಹಾಕಿ ದೀಪ ಹಚ್ಚಿವಲ್ಲ, ಇದು ಆರಿ ಹೋಗ್ತದೆ. ಎಣ್ಣೆ ತೀರ್ತಂದ್ರೆ ಆರಿ ಹೋಗ್ಬಿಡ್ತದ. ಆದ್ರೆ ಅವರು ಇಲ್ಲಿ ಒಬ್ಬರ ಉಪನ್ಯಾಸಕರನ್ನ ಮಾಹಿತಿ ಕೊಡ್ತಕ್ಕಂಥವ್ರನ್ನ ಕರೆಸಿ ನಿಮ್ಮೆಲ್ಲರಿಗೂ ಒಂದು ಹೃದಯದ ದೀಪವನ್ನು ಹಚ್ಚುವಂಥ ಕೆಲಸ ಮಾಡಿದಾರಲ್ಲ, ಇದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ನಮ್ಮ ಹೃದಯ ಏನಾಗಿದೆ ಅಂತಂದ್ರೆ ಕತ್ತಲೆಯಿಂದ ಕೂಡಿದೆ. ಈ ಹೊರಗಿನ ದೀಪ ಹಚ್ತೀವಿ ನಾವು, ಶ್ರೀಮಂತರಿದ್ದವ್ರು 1000 ಹಚ್ಚಬಹುದು, ಲಕ್ಷ ಹಚ್ಚಬಹುದು. ಆದರೆ ನಮ್ಮ ಹೃದಯ ಕಮಲ ಏನಿದೆಯಲ್ಲ, ಆ ಹೃದಯ ಕಮಲ ಕತ್ತಲೆಯಿಂದ ಕೂಡಿದೆಯಲ್ಲ, ಆ ಕತ್ತಲೆಯನ್ನು ಓಡಿಸಿ ಆ ಹೃದಯದೊಳಗೊಂದು ಅಣತೆ, ಏನು ಅಣತೆ? ಬೆಳಕಿನ ಅಣತೆ. ಎಂಥ ಬೆಳಕು ಅಂತಂದ್ರೆ ಜ್ಞಾನದ ಅಣತೆಯನ್ನು ನಾವು ಹಚ್ಚಿದಾಗ ಮಾತ್ರ ಈ ಜನ್ಮ ಸಾರ್ಥಕ ಆಗ್ತದೆ, ಇಲ್ಲಾಂದ್ರೆ ಸಾರ್ಥಕ ಆಗೋದಿಲ್ಲ. ನಮ್ಮ ಮೇಡಮ್ ಅವ್ರು ಇನ್ನೊಂದು ಹೇಳಿದರು, ಅರ್ಥೇಚ ಧರ್ಮೇಚ ಕಾಮೇಚ ಅಂತೇಳಿ, ಮುಂದೆ ಮೋಕ್ಷೇಚ ಅಂತ ಹೇಳಿಲ್ಲ ಅಂತ ಹೇಳಿದ್ರು. ಇದು ಸಂದರ್ಭಾನುಸಾರವಾಗಿ ಹೇಳ್ತಕ್ಕಂಥ ವಿಷಯ. ನೀವು ಇವು ಮೂರು ಹೇಳಿದ್ರಿ, ಮುಂದೆ ಸನ್ಯಾಸಿಗಳಿಗೆ ಅಂದ್ರೆ ಅವ್ರು ಒಂದು ಮಾತು ಹೇಳಿದ್ರು, ದಂಪತಿಗಳು ಇಬ್ಬರು ಹೋಗ್ಬಿಟ್ರು ಅಂತಂದ್ರೆ ಮೋಕ್ಷ ಆಗ್ತದೇನೋ ಅನ್ನುವಂಥದ್ದು. ಮತ್ತು ಸನ್ಯಾಸಿಗಳೆಲ್ಲ ಎಲ್ಲಿಗೆ ಹೋಗ್ಬೇಕು? ಹಂಗಿರಲ್ಲ ಅದು. ಮೇಡಮ್ ನಿಮಗೆ ಹೇಳಿದ್ದಲ್ಲದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಚತುರ್ವಿಧ ಪುರುಷಾರ್ಥಗಳು ಬರ್ತಾವು. ಅವು ಸಂದರ್ಭಕ್ಕೆ ಅನುಗುಣವಾಗಿ ನಾವು ಹೇಳಬೇಕೇ ವಿನಃ ಅಲ್ಲೇ ಮೋಕ್ಷೇಚ್ಛ ಇಬ್ರು ಗಂಡ ಹೆಂಡತಿ ಅಂದ್ಬಿಟ್ಟಂದ್ರೆ ಉಳಿದವ್ರು ಎಲ್ರಿಗೂ ಮೋಕ್ಷ ಇಲ್ಲ ಅಂದಂಗೆ ಆಗತ್ತಾ? ಹಂಗಲ್ಲ ಅದು. ಮೋಕ್ಷ ಅಂತಂದ್ರೆ ನಾವು ದೇಹ ಬಿಡೋದು ಅಂತಲ್ಲ. ಮೋಕ್ಷ ಅಂದ್ರೆ ಯಾವನಿಗೆ ಮೋಹದ ಕ್ಷಯ ಆಗ್ತದ ಅವನು ಮೋಕ್ಷವನ್ನ, ಮೋಕ್ಷ ಅಂದ್ರೆ ಎಲ್ಲರ ಮಾರ್ಕೆಟ್ನಾಗ ಸಿಗೋದು, ಎಲ್ಲರ ಸಿಗೋದು ಅಲ್ಲ ಅದು. ಮೋಕ್ಷ ನಮ್ಮೊಳಗನೆ ಇದೆ. ಯಾವಾಗ ನಾವು ಮೋಹದಿಂದ ವಿಷಯಾದಿಗಳಿಂದ ಬಿಡುಗಡೆ ಹೊಂತೀವಿ ಅವತ್ತ ನಮಗೆ ಮೋಕ್ಷ ಅಂತಕ್ಕಂಥದ್ದು. ವಿದೇಹ ಮುಕ್ತಿ ಯಾರು ಹೊಂದಿದ್ರು ಅಂತಂದ್ರೆ ನಾವು ಕತಿ ಬರ್ತದ ಪುರಾಣದ ಇತಿಹಾಸದೊಳಗ ಜನಕ ಮಹಾರಾಜ ಅಂತೇಳಿ. ನೀವು ಗೀತಾ ಓದಿದ್ರೆ ಗೊತ್ತಾಗ್ತದ, ಗೀತಾದೊಳಗೆ ಬರ್ತದ. ಗೀತಾದೊಳಗೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸಹಿತ ಅದರೊಳಗೆ ಉಲ್ಲೇಖ ಮಾಡಿದ್ದಾನೆ. ಏನಂತಂದ್ರೆ ವಿದೇಹ ಮುಕ್ತಿಯನ್ನು ಹೊಂದಿರತಕ್ಕಂಥವ್ರು ಯಾರಾದ್ರು ಅಂತಂದ್ರೆ ಜನಕ ಮಹಾರಾಜ ಅಂತ ಬರೀತಾರ. ಜೀವಂತ ಇರುವುದ್ರೊಳಗನ ಮೋಕ್ಷವನ್ನು ಹೊಂದತಕ್ಕಂಥ ವ್ಯಕ್ತಿ ಜನಕ ಮಹಾರಾಜ. ಅಂದ್ರ ನಾವು ಯಾವಾಗ ಈ ಬಂಧನದಿಂದ ಬಿಡುಗಡೆ ಆಗ್ತೀವಿ ಅಂತಂದ್ರ ಹೆಂಡತಿ, ಮಕ್ಕಳು, ಧನ, ಕನಕ ಇವುಗಳಿಂದ ದೂರ ಇದ್ವಿ ಅಂದ್ರೆ ಅದು ಮೋಕ್ಷ ಅಂತ. ಮತ್ತೆ ದೂರ ಇರೋದಂದ್ರೆ ಇದನ್ನೆಲ್ಲ ಬಿಟ್ಟು ಹೇಗಿರುವುದು ಅಂತ ನೀವು ಕೇಳ್ಬೋದು. ಬಿಟ್ಟಿರುವುದು ಅಂತಂದ್ರೆ ಹಂಗಲ್ಲ, ಅದನ್ನ ನಮ್ಮ ಮನಸ್ಸಿನೊಳಗೆ ಗಂಟು ಹಾಕೋಬಾರ್ದು. ಇದು ಇದೆ, ಹೆಂಡತಿ ಇದ್ದಾಳ, ಮಕ್ಕಳಿದೆ, ಮನೆ ಇದೆ, ಎಲ್ಲ ಇದೆ, ಎಲ್ಲಿ ತನಕ? ನಾ ಇರೋ ತನಕ. ಪಕ್ಕ ನಂದಲ್ಲ ಅಂತ ತಿಳ್ಕೊಬೇಕು. ಏನು ಈಗ ಒಂದು ಬಾಡಿಗೆ ಮನೆಯಾಗ ಇರ್ತೀವಿ ನಾವು, ಬಾಡಿಗೆ ಮನೆಯಾಗ ಇರ್ತೀವಿ. ಯಾರ್ದು ಇದು ಮನೆ ಅಂದ್ರೆ ನಾವೇನ್ ಹೇಳ್ತೀವ್ರಿ? ನಮ್ಮದೇ ಮನೆ ಅಂತೀವಿ. ಯಾವಾಗ ಕಟ್ಸಿರಿ ಬಾಳ? ಏ ನಮ್ದಲ್ರಿ, ನಾವು ಬಾಡಿಗೆ ಇದ್ದೀವಿ. ತಿಳ್ಕೊಬೇಕು, ನಮ್ಮ ಮನಸ್ಸಿನೊಳಗಿರ್ತದ ಇದು ಬಾಡಿಗೆ ಮನೆ ಅಂತೇಳಿ. ಹೊರಗೆ ಹೇಳ್ತೀವಿ ಏನಂತ? ನಂದು. ಹಂಗ ಇವೆಲ್ಲ ಜಗತ್ತಿನೊಳಗಿರ್ತಕ್ಕಂಥ ವಿಷಯಗಳೆಲ್ಲ ಇದು ಬಾಡಿಗೆ. ಅದಕ್ಕೆ ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಅಂತೇಳಿ ಶರಣರು ಹಾಡಿದ್ದಾರೆ. ಬಹಳಷ್ಟು ಉದಾಹರಣೆಗಳನ್ನು ಕೊಡುವುದರ ಮೂಲಕ ನಮ್ಮ ಮೇಡಮ್ ಅವರು ಬಹಳ ಚಂದ ಹೇಳಿದರು. ಗಾರ್ಗಿ ಮೇಡಮ್ ಅವರು, ನೀವೆಲ್ಲ ತಿಳ್ಕೊಬೇಕು. ನೋಡ್ರಿ, ದೀಪ ಈಗ ದೀಪ ಹಚ್ಚಿರಿ ನೀವು, ಆರಿ ಹೋಗ್ತಾವ, ಈಗ ಆರಿ ಹೋಗಿರ್ತಾವ. ನೀವು ಹೋಗೋದ್ರೊಳಗೆ ನೀವು ನಿಜವಾಗ್ಲೂ ಇವತ್ತು ಒಂದು ದೇವಾಂಗ ಸಮಾಜ ಒಂದು ಎಷ್ಟು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದೆ ಅಂತಂದ್ರೆ, ಬೆಟಗೇರಿ ಒಳಗೆ ನಿಮ್ಮ ಒಂದು ಸಮಾಜ ಬಹಳಷ್ಟು ಮಾದರಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪಥದೊಳಗೆ ಸಾಗಿದೆ ಅಂತ ನಾನು ಹೇಳಬಲ್ಲೆ. ಬಹಳಷ್ಟು ಇವತ್ತು ಮಹಿಳೆಯರು ಹೊರಗೆ ಬರೋದೇ ಅಪರೂಪ, ಹೊರಗೆ ಬರೋದೇ ಅಪರೂಪ. ಇಂಥ ಸಂದರ್ಭದೊಳಗೆ ಲೆಕ್ಚರರ್ ಆಗಿ ನಿವೃತ್ತಿಯಾಗಿ ಇವತ್ತು ದೇವರ ಒಂದು ಮಹರ್ಷಿಗಳ ಬಗ್ಗೆ ಅಥವಾ ಆ ದೇವರ ದಾಸಿಮಯ್ಯನವರ ಬಗ್ಗೆ ಅವರೆಲ್ಲ ಬಹಳ ಉದಾಹರಣೆಗಳನ್ನು ಹೇಳಿದರು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ. ಅವರಿಷ್ಟು ಚಂದ ಬೈತಾರ. ಯಾಕೆ ಬೈತಾರ ಅಂತಂದ್ರ, ಅವ್ರು ಬೈತಾರ ಅಂತಂದ್ರೆ ಇದ್ರ ಅರ್ಥ ಏನಂತಂದ್ರ, ಭಗವಂತ ಕೊಟ್ಟಿದ್ದನ್ನ ಅವನಿಗಾಗಿ ಕೊಡು ನೀನು ಅಂತ. ನಾವು ಒಂದು ವಿಶೇಷ ಪುಣ್ಯ ಮಾಡಿವಂತ ತಿಳ್ಕೊಂಡು ಈ ಮನುಷ್ಯ ಜನ್ಮ ಬಂದಿದೆ. ಪುಣ್ಯ ಹೆಂಗ್ ಮಾಡೋದು? ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವೇನು ಮಾಡ್ತಾ ಇದ್ದೇವಲ್ಲ, ಇಂಥ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವು ಕೊಡುಗೈ ದಾನಿಗಳಾದಾಗ ಯಾರು ಕೊಟ್ಟಿದ್ದದು? ಭಗವಂತ ಕೊಟ್ಟಿದ್ದು. ಆ ಭಗವಂತನಿಗಾಗಿ ಕೊಡು. ಅವರು ಹೇಳ್ತಾರ, ವಸ್ತ್ರದೊಳಗೊಂದೆಳೆಯ, ಅನ್ನದೊಳಗೊಂದಗಳ, ಇಂದೆಂಗೆ ನಾಳಿಂಗೆ ನಂದೆಂದೆ ನಾದೊಡೆ ನಿಮ್ಮ ಆಣೆ, ನಿಮ್ಮ ಪ್ರಮಥರಾಣೆ. ಅಂದ್ರ ಭಗವಂತ ಏನು ನಮಗೆ ಈ ಜನ್ಮದೊಳಗೆ ಪ್ರಾಪ್ತಿ ಮಾಡಿಕೊಟ್ಟಾನ, ಏನು ನಮಗೆ ದೊರಕೆ ಅದ, ಅದರೊಳಗೆ ಒಂದಿಷ್ಟು ಇನ್ನೊಬ್ಬರಿಗಾಗಿ ಕೊಡು, ಬಡವರಿಗಾಗಿ, ದೀನರಿಗಾಗಿ, ದಲಿತರಿಗಾಗಿ ಪರೋಪಕಾರಗಳನ್ನು ಮಾಡಿದಾಗ ಮಾತ್ರ ನಿನ್ನ ಜನ್ಮ ಸಾರ್ಥಕ ಆಗ್ತದ ಅಂತೇಳಿ ಶರಣರು ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಷ್ಟು ಮಹತ್ತರ ಅಂತಂದ್ರೆ, ನಾನು ಬಹುಶಃ ಈ ಬಹಳ ಕಾರ್ಯಕ್ರಮಕ್ಕೆ ನಿಮ್ಮ ಈ ಒಂದು ಈ ವೇದಿಕೆಗೆ ಬಂದಿದ್ದೀನಿ. ಇವತ್ತು ಮಾತಾಡಿದ ಮಾತುಗಳನ್ನು.
ಕೇಳಿದ್ರಂತಂದ್ರೆ ಬಹಳ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮ, ನಾನು ಇಲ್ಲಿ ದೀಪ ಹಚ್ಚೋದಲ್ಲ, ಮನುಷ್ಯನಿಗೆ ದೀಪವನ್ನು ಹಚ್ಚತಕ್ಕಂಥ ಕಾರ್ಯಕ್ರಮ ನೀವು ಮಾಡಿದ್ದೀರಿ, ಇದನ್ನು ಹಿಂಗೆ ಮುಂದುವರಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಪುಣ್ಯದ ಕೆಲಸಗಳನ್ನು ನಾವು ಮಾಡಬೇಕು. ಕೊಳ್ಳೆಯವರು ಬಹಳಷ್ಟು ಇಲ್ಲಿ 1 ಕೋಟಿ ಜಪ ಯಜ್ಞಗಳನ್ನು ಮೂರಾವರ್ತಿ, ಮೂರನೇ ಸಾರಿ ಕೋಟಿ ಜಪ ಯಜ್ಞ ಸಾಮಾನ್ಯ ಕೆಲಸ ಅಲ್ಲ. ನಾವು ಬರೀ ಒಂದು ಸಾರಿ ಮೊನ್ನೆಗೆ ನಾವು ಮಂಗಲ ಮಾಡಿದ್ವಿ 13ನೇ ತಾರೀಕಿಗೆ. ಒಂದು ಸಾರಿ ಮಾಡ್ಬೇಕಂದ್ರೆ ನಾವು ಎಷ್ಟು ಒದ್ದಾಡಿವಿ ಅಂತಂದ್ರೆ ಸಾವಿರಾರು ಮಂದಿ ಭಕ್ತರನ್ನ ಇಟ್ಕೊಂಡು ಒದ್ದಾಡಿವಿ. ಅವರು ಒಂದು ಸಮಾಜ ಕಟ್ಟಿಕೊಂಡು ನಮ್ಗೆ ಸಮಾಜಾತೀತವಾಗಿ ಮಾಡಿರಿ. ನೀವು ಒಂದು ಸಮಾಜ ಕಟ್ಟಿಕೊಂಡು 3 ಸಾರಿ ಕೋಟಿ ಜಪ ಯಜ್ಞಗಳನ್ನು ಮಾಡೋದ್ರ ಮೂಲಕ, ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಮಾಡೋದ್ರ ಮೂಲಕ ಬಹಳಷ್ಟು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ಕೇಶವರಾಮ್ ಕೊಳ್ಳೆಯವರು ಒಂದು ಸಮಾನ ಮನಸ್ಕರ ವೇದಿಕೆಯ ವತಿಯಿಂದ ಎಲ್ಲ ಸಮಾಜದ ಬಾಂಧವರನ್ನು ಹಿಡ್ಕೊಂಡು ಒಂದು ಕಟ್ಟುವುದಂದ್ರೆ ಬಹಳ ಕಷ್ಟ ಇರ್ತದೆ, ಇವರೆಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗೋದಿರ್ತದಲ್ಲ, ಬಹಳ ಕಠಿಣ ಕೆಲಸ. ಆದ್ರೆ ಅದ್ರ ಒಲಮೆ ಬನಶಂಕರಿ ದೇವಿ ಅವ್ರಿಗೆ ಒಲ್ತಾಳ ಅಂತ ಅನಿಸ್ತದ. ಕಟ್ತಾರೆ, ಒಟ್ಟು ಹೆಂಗೆ ಕಟ್ತಾರ ಗೊತ್ತಿಲ್ಲ. ಅವರು ಮೊನ್ನೆ ನಮ್ಮ ಶ್ರೀಮಠಕ್ಕೂ ಕೂಡ ಬಹಳ ಅದ್ಭುತ ಒಂದು ದೇಣಿಗೆಯನ್ನು ಕೊಟ್ಟರು. 1 ಲಕ್ಷ ರೂಪಾಯಿ ದಾನವನ್ನು ಅವರು ಈ ಒಂದು ಕೋಟಿ ಜಪ ಯಜ್ಞದ ಕಾರ್ಯಕ್ರಮಕ್ಕಾಗಿ ಕೊಟ್ಟರು. ನಿಜವಾಗ್ಲೂ ಅವರು ಇಂಥ ಕಾರ್ಯಕ್ರಮಕ್ಕೆ ಬಹಳಷ್ಟು ಒಲವುಳ್ಳವರು. ಅದರ ಜೊತೆಗೆ ದಾನಗಳನ್ನು ಹೆಂಗೆ ಹುಡುಕಬೇಕು, ದಾನ ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ದಾನ ಯಾಕೆ ಕೊಡಬೇಕು ಅಂತಂದ್ರೆ ಕೊಡು ಅಂತಾರೆ. ಪರಮಾತ್ಮ ನಾನು ಕೊಟ್ಟದ್ದು ನನಗೆ ಯಾಕೆ ಕೊಡೋದಿಲ್ಲ ಅಂತ ಕೇಳ್ತಾನಂತೆ ಪರಮಾತ್ಮ ಕೇಳ್ತಾನೆ. ಹಾಗಾಗಿ ನಾವು ಕೊಡುವುದನ್ನು ಕಲಿಬೇಕಂತೆ, ಕೊಡುವುದನ್ನು ಕಲಿಬೇಕು. ನಾವು ನೋಡ್ರಿ, ನೀವು ಮನೆಗೆ ಬಂದಾಗ ಮಕ್ಕಳ ಕೈಲಿ ನಾವು ಕೊಡಿಸೋದನ್ನು ಮಾಡ್ತಿರ್ತೀವಿ. ಏನು ಅಂತಂದ್ರೆ ನಮ್ಮ ಭಾರತೀಯ ಮಣ್ಣಿನೊಳಗೆ ಕೊಡುವಂಥ ಒಂದು ಗುಣ, ಎಲ್ಲರಿಗೂ ಹರಿದು ಹಂಚಿ ತಿನ್ನುವಂಥ ಗುಣ ಯಾರಿಗಾರು ಅದಂದ್ರೆ ಅದು ಭಾರತೀಯರಿಗೆ ಮಾತ್ರ, ಮತ್ತೆ ಬೇರೆ ಕಡೆ ಎಲ್ಲಿ ಇಲ್ಲ. ಹಾಗಾಗಿ ಯಾಕೆ ಕೊಡಬೇಕು ಅಂತಂದ್ರೆ ಹಿಂಗೆ ಇಬ್ಬರು ದಂಪತಿಗಳಿದ್ರಂತೆ. ಇಬ್ಬರು ದಂಪತಿಗಳಿದ್ರು. ಗಂಡ ಗುಡಿ ಮಠ ಸ್ವಾಮಿಗಳು ಶಾಸ್ತ್ರ ಹಿಂಗೆಲ್ಲ ಹೋಗ್ತಿದ್ದ. ಹೆಂಡತಿ ಮಾತ್ರ ಇಂಥವಕ್ಕೆ ಯಾವಕ್ಕೂ ಹೋಗ್ತಿದ್ದಿಲ್ಲ. ನಡಿ ಸ್ವಾಮಿಗಳ ಪ್ರವಚನ ಹಚ್ಚಾರ, ಅಲ್ಲಿ ಜಪಯಜ್ಞ ಮಾಡ್ಲಿಕ್ಕೆ ಹಚ್ಚಾರ, ಹೋಗೋಣ, ಹಾ ಹಾ ನೀ ಹೋಗು, ನೀ ಹೋಗು ಅಂತಿದ್ಲ ಆಕೆ. ಆಕೆ ಮಾತ್ರ ಎಂದೂ ಹೋಗ್ತಿದ್ದಿಲ್ಲಂತ. ಒಂದು ಹಬ್ಬ ಬಂತು, ಕುಟ್ಟಿದ ಗೋಧಿ ಹುಗ್ಗಿ ಮಾಡಿದ್ಲು. ಕುಟ್ಟಿದ ಗೋಧಿ ಹುಗ್ಗಿ ಮಾಡಿದ್ಲು. ಸೋಪ ಕೊಬ್ಬರಿ ಏಲಕ್ಕಿ ಎಲ್ಲ ಹದ ಮಾಡಿ ಹಾಕಿ ಚಲೋತ್ನಾಗಿ ಮಾಡಿಟ್ಟು ಒಲೆ ಮ್ಯಾಗಿಟ್ಟು ಅಡುಗೆ ತಯಾರಿ ಮಾಡಿ ಬಟ್ಟೆ ಹೊಕ್ಕೊಂಡು ಬರ್ತೀನಿ, ಸ್ವಲ್ಪ ಮನೆ ಕಡೆ ಎಚ್ಚರಿರ್ರಿ ಅಂತೇಳಿ ಆಕೆ ಹೋದ್ಲು. ಈ ಕೆಲವು ಓಣಿ ಒಳಗೆ ಇರ್ತಾರೆ ನೋಡ್ರಿ, ಭಿಕ್ಷುಕರು ಬಂದ್ರಂದ್ರೆ ಕೆಲವು ಓಣಿ, ಆ ಓಣಿಗೆ ಹೋಗುದಿಲ್ಲ. ಯಾಕೆ ಹೋಗುದಿಲ್ಲ ಅಂದ್ರೆ ಏನು ಕೊಡುದಿಲ್ಲ ಅಂತ ಗೊತ್ತಿರ್ತದಂತ. ಓಣಿ ಇರ್ತಾವ, ಆ ಓಣಿ ಒಳಗೆ ಕೆಲವು ಮನೆಗಳಿರ್ತಾವು, ಕೊಡುದಿಲ್ಲ, ಅಲ್ಲಿ ಹೋಗುದಿಲ್ಲ. ಅಲ್ಲಿ ಯಾಕೆ ಹೋಗುದಿಲ್ಲ ಅಂತಂದ್ರೆ ಕೊಡುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿರ್ತದಂತ.
ಎಂದೂ ಕೊಟ್ಟವರಲ್ಲ ಅವ್ರು, ಯಾರಿಗೂ ಯಾರಿಗೂ ಎಂದೂ ಏನೂ ಕೊಟ್ಟವರಲ್ಲ. ಯಾರು ಬಂದಾರಂತಂದ್ರೆ ಅಲ್ಲಿ ಏನು ತೊಗೊಂಡು ಬರ್ತಿದ್ರು ಅಂದ್ರೆ ಬೇಗಳ ತೊಗೊಂಡು ಬರ್ತಿದ್ರಲ್ಲ ಹೊರತಾಗಿ ಆಕೆ ಕಡೆಯಿಂದ ಮತ್ತೆ ಏನೂ ತರ್ತಿದ್ದಿಲ್ಲ ಅಂತ ಅದೇ ಕೊಡೋದಾಕೆ. ಆ ತಾಯಿ ಅರ್ಬಿ ತೊಳ್ಕೊಂಡು ಬರ್ಲಿಕ್ಕೆ ಹೋದ್ಲು. ಒಬ್ಬ ಅಪರಿಚಿತ ವ್ಯಕ್ತಿ, ಅವ್ರಿಗೆ ಎಂದೂ ಬರದೇ ಇರತಕ್ಕಂಥ ಭಿಕ್ಷುಕ, ಒಬ್ಬ ಸಾಧು ಆ ಓಣಿಗೆ ಬಂದ, ಅವ್ರ ಮನೆಗೆ ಬಂದ ಭಿಕ್ಷುಕ. ಇವ ಕುಂತಿದ್ದ, ನೋಡ್ರಿ ನಾನು ಅರ್ಬಿ ತೊಳಿಲಿಕ್ಕೆ ಹೊಂಟೀನಿ, ಭಾಳ ಎಚ್ಚರಿಕೆ, ಏನಾರ ನಾಯಿ ನರಿ ಬೆಕ್ಕು ಹೋದ ಹುಷಾರಿ ಅಂತ ಹೇಳಿ ಹೋಗಿದ್ಲು. ಇಲ್ಲ, ನೀನು ಏನು ಹೇಳಿಯಲ್ಲ, ನಾನು ಚಾಚೂ ತಪ್ಪದಂಗೆ ಏನೂ ಹೋಗ್ಲಾರ್ದಂಗೆ ನೋಡ್ಕೊಂತ ಕುಂದಿರ್ತೀನಿ ಅಂತ ಇವ ಬಾಗಲ್ದಾಗ ಕುಂತಿದ್ದ. ಬಂದ ಭಿಕ್ಷುಕ ಅವ ಅಂದ, ನೀನೇನು ದಾರಿ ತಪ್ಪೆಂದಿಯಲ್ಲ ಅಂದ. ದಾರಿ ತಪ್ಪೆಂದಿಯಲ್ಲ ಅಂತಂದ. ಭಿಕ್ಷಾಂದೇಹಿ ಅಂದ್ಕೊಳ್ಳೆ, ನೀನು ಬಂದಿದಿ ಭಾಳ ಚಲೋ ಆತು ಬಾ ಅಂತ ತಿಳ್ಕೊಂಡು ಒಲೆ ಮ್ಯಾಗ ಏನು ಗೋಧಿ ಹುಗ್ಗಿ ಮಾಡಿಟ್ಟಿದ್ಲು, ಆ ಗೋಧಿ ಹುಗ್ಗಿ ತಂದು ಅವನ ಜೋಳಿಗೆ ಹಾಕಿದ. ಯಾರು? ಈ ವ್ಯಕ್ತಿ. ಈಗ ನೀ ಬಂದದ್ದ ಮೊದಲು, ನಾ ಕೊಡೋದ ಮೊದಲು, ನೀ ಬರೋದು ಕಡೆ, ನಾ ಕೊಡೋದು ಕಡೆ, ಇನ್ನು ಮುಂದೆ ನೀ ಬರಂಗಿಲ್ಲ, ನಾ ಕೊಡಂಗಿಲ್ಲ ಅಂತ ತಿಳ್ಕೊಂಡು ಅದನ್ನ ಓಟು ಸುರಿದ ಅವನು. ಸುರಿದ ಇವ ತಗೊಂಡು ಹೋದ, ಹೋಗಿ ಒಲೆ ಮ್ಯಾಗ ಇಟ್ಟ, ಮತ್ತೆ ಮುಚ್ಚಿ. ಮಧ್ಯಾಹ್ನ ಆಗಿತ್ತು, ಬಂದ್ಲು ಅರಿವಿ ತೊಳ್ಕೊಂಡು. ಯಾರು? ಹೆಂಡತಿ. ಹೆಂಡತಿ ಭಾಳ ಬರಿಕಿದ್ಲು. ಬಂದ್ಲು, ಬಂದು ಹಸಿವಾಗಿತ್ತು, ಅರಿವಿ ಎಲ್ಲ ಒಣಗ ಹಾಕಿದ್ಲು, ಕೈಕಾಲು ಮುಖ ತೊಳ್ಕೊಂಡ್ಲು. ಬರ್ರಿ ತಾಟ ಹಚ್ಚಿ ಬರ್ರಿ ಅಂದ್ಲು. ಆಯ್ತು ಬಂದೆ ಅಂದ. ತಾಟ್ ತಗೊಳ್ರಿ, ತಾಟ್ ತಗೊಂಡ, ಹಚ್ಚಿದ. ಹಗುರಕ ಗುಂಡಿ ಎತ್ತಕ್ಕೆ ಹೋಗ್ತಲ್ಲ, ಏನಿಲ್ಲ, ಖಾಲಿ ಕೈಯಾಗ ಹಗುರು ಬಂದ್ಬಿಡ್ತದ. ಏನಾತ್ರಿ ಗೋಧಿ ಹುಗ್ಗಿ ಅಂದ್ರೆ, ಏನಾತು? ಒಳ್ಳೆ ಅವನ ಆಕೆನ ಕೇಳಕತ್ತಿ, ಏನಾತು ಗೋಧಿ ಹುಗ್ಗಿ? ಮತ್ತು ನೀವು ಕಾಯ್ಕೊಂತ ಕುಂದ್ರು ಅಂತ ಹೇಳಿದ್ನಲ್ಲ, ಎಲ್ಲಿ ಹೋಗಿದ್ರಿ? ನಾನು ಇಲ್ಲೇ ಕುಂತೀನಿ, ಏನೂ ಬಂದಿಲ್ಲ, ಎಲ್ಲ ನಾನೇ ಕಾಯ್ಕೊಂತ ಕುಂತೀನಿ ಅಂದ. ಗೋಧಿ ಹುಗ್ಗಿಯರೇ ಇಲ್ಲ, ಏನಾಯ್ತು ಅಂತ ವಿಚಾರ ಮಾಡಿದ್ರೊಳಗನ ಒಂದಿಷ್ಟು ಹಿಟ್ಟಿತ್ತು, ಕಲಸ್ಕೊಂಡು ಅದನ್ನು ರೊಟ್ಟಿ ಮಾಡಿಲ್ಲಂತ. ದೈವಾನುಕೂಲದಿಂದ ಇಬ್ಬರು ಒಂದೇ ದಿವಸ ಹೋದ್ರಂತ ನೋಡ್ರವ್ರು. ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ಲ, ಹೋಗೋದಿಲ್ಲ ಅಂತಂದ್ರಲ್ಲ, ಹೋಗಾರ. ಮೊನ್ನೆ ನಿಮ್ಮಲ್ಲಿ ಒಬ್ಬರು ಬ್ಯಾಟಗೇರಿಗೆ ಯಾರೋ ಹೋಗ್ಲಿಲ್ಲ, ಹೋದ್ರಲ್ರಿ? ಹಾಂ, ಹಂಗ ಅವರಿಬ್ಬರು ದಂಪತಿಗಳು ಒಂದೇ ದಿವಸ ಹೋಗ್ಬಿಟ್ರಂತೆ. ಹೋದ್ರು, ಎಲ್ಲಿಗೆ ಹೋದ್ರು ಅಂತಂದ್ರೆ ಸ್ವರ್ಗಕ್ಕೆ ಹೋದ್ರು. ಸ್ವರ್ಗಕ್ಕೆ ಹೋದ್ರು, ಅಲ್ಲಿನೂ ಏನಿತ್ತು ಊಟ ಅಂತಂದ್ರೆ ಗೋಧಿ ಹುಗ್ಗಿನ ಇತ್ತಂತ. ಗೋಧಿ ಹುಗ್ಗಿನ ಇತ್ತು. ಗೋಧಿ ಹುಗ್ಗಿನ ಹಿಡ್ಕೊಂತ ಹೊಂಟ್ರು ಇಬ್ರು ಗಂಡ ಹೆಂಡತಿ ಜೋಡಿಲೆ ಕುಂತಿದ್ರು. ಗೋಧಿ ಹುಗ್ಗಿ ಹಾಕೊಂತ ಹೊಂಟ್ರು. ಗೋಧಿ ಹುಗ್ಗಿಂದ ಏನಿರ್ತದ್ರಿ? ತುಪ್ಪ ಇರ್ತದ. ತುಪ್ಪ ಹಾಕ್ಲಿಲ್ಲ ಅವರು, ಇವರಿಬ್ಬರ ಬಿಟ್ಟು ಮುಂದೆ ಹೋಗ್ತಿದ್ರಂತ. ಅವಾಗ ಆಕೆ ಅಂದ್ಲು, ಏನ್ರಿ ಇದು, ನಮ್ಮ ಭೂಲೋಕದೊಳಗೆ ಒಬ್ಬರಿಗೊಂದು ಒಬ್ಬರಿಗೊಂದು ಮುಖ ನೋಡಿ ಮಾಡೋರು ಇರ್ತಾರ, ಅವ್ರಿಗೆ ಬೇಕಾದ್ದು ಹಾಕ್ತಿರ್ತಾರ, ಬೇಡದ್ ಬಿಡ್ತಾರೆ. ಈ ಸ್ವರ್ಗಲೋಕದಾಗನು ಹಿಂಗದನ ಅಂತಂದ್ಲಾಕಿ ಗಂಡಗ. ತುಪ್ಪ ಹಾಕ್ರಂದ್ರೆ ಅವ್ರು ಹಾಕ್ತಿದ್ದಿಲ್ಲ, ಮುಂದೆ ಹೋಗ್ತಿದ್ರಂತ. ಅವಾಗ ಅವ ಹೇಳಿದಂತ, ನೋಡು, ನಾವೇನು ಕೊಟ್ಟಿವಿ ಅದ ಬರ್ತದ. ಅದಕ್ಕೆ ಹೇಳ್ತಾರ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನ ಸರ್ವಜ್ಞ ಸುಮ್ಮನೆ ಹೇಳಿಲ್ರಿ. ಮಹಾತ್ಮರು ಏನೇ ಹೇಳ್ಬೇಕಾದ್ರೆ ನಮಗೆ ಸುಮ್ಮನೆ ಹೇಳೋದಿಲ್ಲ.
ಜೇಡರ ದಾಸಿಮಯ್ಯನವರ ವಚನಗಳು ಸುಮ್ಮನೆ ಹೇಳಿಲ್ಲ, ಅವರು ಕಂಡು ಉಂಡ ಅನುಭವಗಳನ್ನು ತಮ್ಮ ವಚನಗಳ ಮೂಲಕ ನಮ್ಮ ಜಗತ್ತಿಗೆ ಸಾರಿದರು. ಆ ವಚನಗಳ ಒಂದು ಮಾರ್ಗದೊಳಗೆ ನಾವು ಸಾಗಿದ್ವಿ ಅಂತಂದ್ರೆ ನಾವು ಧನ್ಯರಾಗ್ತೀವಿ. ಅದಕ್ಕೆ ಅವ್ರು ಹೇಳಿದಂಥ ಮಾತುಗಳೇ ವಚನಗಳಾದವು ಇವತ್ತು. ಹಂಗ ನಾನು ಏನು ಕೊಟ್ಟಿವಿ ಅದನ್ನು ಉಣಬೇಕು ಅಷ್ಟ. ಈಗ ಏನು ಬಂದದ ಅದನ್ನು ಉಣ್ಣು, ಗೋಧಿ ಹುಗ್ಗಿ ಸುಮ್ಮನೆ ಉಣ್ಣು ಅಂದವ. ಅಲ್ಲ, ತುಪ್ಪ ಹಾಕಿಲ್ಲ ನಾವು, ಬರೇ ಗೋಧಿ ಹುಗ್ಗಿ ಅಷ್ಟ ನೀಡಿದ್ದೆ ಸಾಧುಗ ಅಂದ್ಲಕ್ಕಿ. ಹಾ ಅಂದಾಕಿ. ಯಾವಾಗ ನೀಡಿದ್ರಿ ನೀವು? ನೀ ಹಳ್ಳಕ್ಕೆ ಹೋಗಿದ್ದೆಲ್ಲ ಅವಾಗ ಗೋಧಿ ಹುಗ್ಗಿ ಮಾಡಿಟ್ಟಾಗ ಅವತ್ತ ಹಾಕಿದ್ನ. ಆಕೆ ಅಂದ್ಲಂತ ಅವಾಗ, ಅಲ್ರಿ ನೀವೇನು ಬುದ್ಧಿ ಐತಿಲ್ಲ, ಅಲ್ಲೇ ಮ್ಯಾಲೆ ನೆಲುವಿನ ಮ್ಯಾಗ ತುಪ್ಪಿತ್ತಲ್ಲ ಹಾಕಕ್ ಬರ್ಲಿಲ್ಲ ಅಂದ್ಲಂತ. ನೋಡ್ರಿ, ಇಂಥ ಬುದ್ಧಿ ನಮಗಿರ್ತದ. ಕಾರಣ ಏನು ಅಂತಂದ್ರೆ ನಾವು ಏನು ಕೊಡ್ತೀವಲ್ಲ ಅದು ಬರ್ತಿರ್ತದ ಅನ್ನೋದಕ್ಕೆ ನಾವು ಶರಣರ ಮಹಾತ್ಮರ ವಚನಗಳನ್ನು ಆಲಿಸೋದ್ರಿಂದ ಒಂದು ಬೆಳಕ, ಎಂಥ ಬೆಳಕು ನಮಗೆ ಸಿಗ್ತದಂದ್ರೆ ಈ ಲೈಟಿನೊಳಗೆ ನಾವೆಲ್ಲವನ್ನ ಕಾಣ್ತೀವಲ್ಲ, ಹಂಗೆ ನಮ್ಮ ಆತ್ಮದ ಬೆಳಕಿನೊಳಗೆ, ನಮ್ಮ ಸ್ವರೂಪದ ಬೆಳಕಿನೊಳಗೆ, ಜ್ಞಾನದ ಬೆಳಕಿನೊಳಗೆ ಯಾವಾಗ ನಮಗೆ ಜ್ಞಾನ ಆಗ್ತದಂತಂದ್ರೆ ಸಂತರ ಮಹಾತ್ಮರ ಒಡನಾಟ ಆದಾಗ, ಅವರ ಮಾತುಗಳನ್ನು ಕೇಳಿದಾಗ, ಅವರ ವಚನಗಳನ್ನು ಆಲಿಸಿದಾಗ ಮಾತ್ರ. ಅದಕ್ಕೆ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲಹುದು ನರರಿಗೆ ಮುಕ್ತಿ ಅಂತೇಳಿ ಶ್ರೀಮನ್ ನಿಜಗುಣರು ಮಹಾತ್ಮರ ವಚನಗಳನ್ನು ಆಲಿಸ್ರಂತಾರೆ. ಶರಣರ ನುಡಿಗಳನ್ನು ಆಲಿಸಬೇಕು, ಕೇಳಬೇಕು. ನಾವು ಕೇಳುವುದರಿಂದ ಶ್ರವಣ, ಮನನ, ನಿಧಿಧ್ಯಾಸನ ಅಂತೇಳಿ ನಮ್ಮ ಶಾಸ್ತ್ರದೊಳಗೆ ಸಾಧನ ಚತುಷ್ಟಯ ಬರ್ತಾವೆ. ಅವು ಎಲ್ಲವುಗಳನ್ನು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಕೇಳೋದ್ರಿಂದ ನಮ್ಮ ಕಿವಿ ಪಾವನ ಆಗ್ತದೆ, ಅದನ್ನು ನೆನಪಿನಾಗ ಇಟ್ಕೊಳ್ಳೋದು, ಜೀವನದೊಳಗೆ ಅದು ಒಂದು ಔಷಧಿಯಾಗಿ ಪರಿಣಾಮ ಆಗ್ತದೆ. ಭವರೋಗಕ್ಕೆ ಏನು ಔಷಧಿ ಅಂತಂದ್ರೆ ಈ ಕೇಳುವುದು ಅನ್ನುವುದನ್ನು ಹೇಳ್ತಾರೆ. ಇಂಥ ಮಹಾತ್ಮರ ವಚನಗಳನ್ನು ಕೇಳಿ ಜ್ಞಾನದ ಬೆಳಕನ್ನು ಬೆಳೆಯೋಣ. ಇಂಥ ಒಂದು ಕಾರ್ಯಕ್ರಮಗಳನ್ನು ಏನು ದೇವಾಂಗ ಸಮಾಜದ ಸಮಾನ ಮನಸ್ಕರ ವೇದಿಕೆ ಏನಿದೆಯಲ್ಲ, ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಕೊಡ್ತಾ ಇದೆ. ಬಹಳಷ್ಟು ಜನ ಇಲ್ಲಿ ನನಗನ್ನಿಸ್ತದ ಪುರುಷರಿಗಿಂತ ನಾನು ರಾಘು ಕೊಪ್ಪಳ ಅವ್ರ ಭಾಷಣ ಕೇಳೀನಿ, ಚಂದ ಮಾತಾಡ್ತಾರೆ. ಆದ್ರೆ ಬಹುತೇಕ ಬೇರೆ ಇಷ್ಟು ಅಧ್ಯಯನ ಮಾಡಿರ್ತಕ್ಕಂಥ ಪುರುಷರ ಬಾಯಲ್ಲಿ ಕೇಳಿಲ್ಲ, ತಾಯಿಗಳು ನಿಮ್ಮ ಬಾಯಲ್ಲಿ ನಾನು ಇವತ್ತು ಕೇಳಿದ್ದು. ಭಾಳ ಅದ್ಭುತವಾಗಿ ಮಾತಾಡ್ತೀರಿ, ಬೆಳೀಲಿ ನಿಮ್ಮ ಸಂಘ. ಮಹಿಳೆ ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸಲು ಬಲ್ಲಳ ಅನ್ನೋದಕ್ಕೆ ಹಿಂದಿನ ಋಷಿಮುನಿಗಳ ಕಾಲಕ್ಕೂ ಕೂಡ ಗಾರ್ಗೆ ಏನು ಮೈತ್ರಾದೇವಿ ಅನ್ನತಕ್ಕಂಥವ್ರು, ಅಕ್ಕಮಾದೇವಿ, ಎಂತೆಂಥ ಶರಣ ಶರಣೀಯರಾಗಿ ಹೋಗಿದ್ದಾರೆ ನಮ್ಮ ಒಂದು ಭಾರತ ಭೂಮಿ ಒಳಗೆ. ಮಹಾನ್ ಮಹಾನ್ ಶರಣೀಯರಾಗಿ ಹೋಗಿದ್ದಾರೆ, ವಚನಕಾರ್ತಿಯರಾಗಿ ಹೋಗಿದ್ದಾರೆ, ಅನುಭವದ ಮಾತುಗಳನ್ನು ಈ ಜಗತ್ತಿಗೆ ಚೆಲ್ಲಿ ಹೋಗಿದ್ದಾರೆ. ಅವರ ಬೆಳಕಿನೊಳಗೆ, ಅವರ ಮಾತಿನ ಬೆಳಕಿನೊಳಗೆ ನಾವೆಲ್ಲರೂ ಮೀಯೋಣ, ಅದನ್ನು ಕಲಿಯೋಣ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಹೃದಯಕ್ಕೆ ಏನಾದರೂ ಒಂದಿಷ್ಟು ಬೆಳಕು ಬೇಕು ಅಂತಂದ್ರೆ ಇಂಥ ಸತ್ಸಂಗ, ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಭಾಳ ಅತ್ಯವಶ್ಯ ಇವತ್ತಿನ ಒಂದು ದಿನಮಾನದೊಳಗೆ ಅನ್ನುವಂಥ ಮಾತನ್ನು ಹೇಳ್ತಾ, ತಾವೆಲ್ಲರೂ ಸಮಾಜದ ವತಿಯಿಂದ, ಸಮಾನ ಮನಸ್ಕರ ವೇದಿಕೆ ವತಿಯಿಂದ ಭಾಳ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತೀರಿ, ಅದು ಯಶಸ್ವಿ ಆಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ಶಾಂತಿ.